Hi hello friends, welcome back to my channel. ನಮ್ಮ ಪಾಪುಗೆ ಇವತ್ತು ಸೈಕಲ್ ತೊಗೊಂಬರಕ್ ಬಂದಿದ್ದೀವಿ ನಮ್ಮ ಪುಟಾಣಿಗೆ. ಮೊನ್ನೆ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಏನು ಕೊಡ್ಸೋಕ್ಕಾಗ್ಲಿಲ್ಲ ಗಿಫ್ಟ್ ಅಂತ. ಸುಮ್ಮನೆ ಗುಂಡು ಹೊಡ್ಸ್ಬಿಟ್ಟು ಎಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬೀಚ್ಗೆ ಹೋಗ್ಬಿಟ್ಟು ಹಾಗೆ ಬಂದ್ಬಲ್ವಾ, ಹಾಗಾಗಿ ಏನು ಕೊಡ್ಸಕ್ ಆಗಿರ್ಲಿಲ್ಲ. ಇವಾಗ ಹೋಗ್ಬಿಟ್ಟು ಹ್ಮ್ ಎಂಟನೇ ಮೈಲಿ ಪೀಣ್ಯ ದಾಸರಳ್ಳಿ ಹತ್ರ ಹೋಗ್ಬಿಟ್ಟು ನೋಡಿದ್ರೆ ಅಲ್ಲಿ ನಮ್ಗೆ ಅಷ್ಟು ಇಷ್ಟ ಆಗ್ಲಿಲ್ಲ. ಮತ್ತೆ ಎಂಟನೇ ಮೈಲಿಗೆ ಬಂದ್ಬಿಟ್ಟು ಅಲ್ಲಿ ಒಂದು ಅಂಗಡಿ ಇದೆ, ಅಲ್ಲಿ ತಗೊಂಡ್ಬಿಟ್ಟು ಬಂದ್ವಿ. ಹ್ಮ್ ನಮ್ಮ ಪಾಪುಗೆ ಇನ್ನೂ ಅಷ್ಟು ಕಾಲ ಅಂದಲ್ಲ, ಅದು ಸ್ವಲ್ಪ ದೊಡ್ಡದಾಗೆ ಇದೆ, ಮುಂದಕ್ಕೆ ಆಗುತ್ತೆ ಅವ್ನಿಗೆ. ಇವಾಗ ಒಂದು ಎರಡು ವರ್ಷ, ಒಂದ್ ವಾ ಎರಡು ವರ್ಷದ ಮೇಲೆ ಒಂದ್ ವಾರ ಆಯ್ತು. ಇನ್ನೊಂದ್ ಎರಡು ವರ್ಷ ಆರಾಮಾಗಿ ಆಟ ಆಡ್ಬೋದು ಸ್ವಲ್ಪ ದೊಡ್ಡವನಾದ್ಮೇಲೆ. ಇವಾಗ ಏನ್ ಗೊತ್ತಾಗಲ್ಲ ಅಷ್ಟೊಂದು ಅಂದ್ಬಿಟ್ಟು ಹ್ಮ್ ತಗೊಂಡಿದೀವಿ. ಬನ್ನಿ ಮುಂದೆ ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಹ್ಮ್ ಹೇಗಿದೆ ನಮ್ಮ ಪಾಪು ಸೈಕಲ್ ಅಂತ. ಮಲಗ್ಬಿಟ್ಟಿದ್ದಾನೆ ನೋಡಿ, ಮಲಗ್ಬಿಟ್ಟಿದ್ದಾನೆ ಬರತ್ತಿಗೆ. ಅವ್ರ ಪಪ್ಪ ಕೆಲ್ಸಕ್ಕೆ ಹೋಗಿದ್ರು, ನಾವು ಬಸ್ಸಲ್ಲಿ ಬಂದಿದ್ವಿ. ಇವಾಗ ಅವ್ರು ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಹೋಗಿ ಹೋಟ್ಲಿಗೆ ಹೋಗಿದ್ದಾರೆ ಬಿರಿಯಾನಿ ತಗೊಂಬರೋದಿಕ್ಕೆ. ಹೊರಗಡೆ ಬಂದಿದ್ದಕ್ಕೆ ಟೈಮ್ ಆಗೋಯ್ತು. ಇನ್ನು ಹೋಗಿ ಅಡ್ಗೆ ಮಾಡಕ್ಕಾಗಲ್ಲ ಇಷ್ಟೊತ್ತಲ್ಲಿ. ಅಮ್ಮ ಅಮ್ಮನೂ ಅತ್ತೆ ಹಿಂದ್ಗಡೆ ಕುತ್ಕೊಂಡಿದ್ದಾರೆ. ಇನ್ನು ಇಷ್ಟೊತ್ತಿಗೆ ಹೋಗ್ಬಿಟ್ಟು ಅಡ್ಗೆ ಮಾಡಕ್ಕಾಗಲ್ಲ ಅಂದ್ಬಿಟ್ಟು ಹೋಟ್ಲಲ್ಲಿ ತಗೊಂತ ಇದ್ದಾರೆ. ಅಮ್ಮ ವೆಜ್ ತಿನ್ನೋದು, ಅವ್ರಿಗೆ ಬೇರೆ ಏನಾದ್ರು ಸಪ್ರ ಸಪ್ರೇಟ್ ತಗೊಳ್ತಾರೆ, ನಮಗ್ ಮಾತ್ರ ತಗೊಳ್ತಾ ಇದ್ದಾರೆ. ನೋಡಿ ತಗೊಂಡ್ಬಿಟ್ಟು ಬಂದ್ರು. ಮುಂದೆ ಹೋಗ್ಬಿಟ್ಟು ಸೈಕಲ್ ಹೇಗಿದೆ ಪಾಪುದು ಅಂತ ತೋರಿಸ್ತೀನಿ. ನಮ್ಮ ಮನೆಯವರು ಇಡ್ಲಿ ತಗೊಂತಾ ಇದ್ದಾರೆ, ಒಂದ್ ರೈಸ್ ತಗೊಂತಿದ್ದಾರೆ, ಪಲಾವ್ ಅಕಸ್ಮಾತ್ ಏನಾದ್ರು ಇಲ್ಲಿ ತುಂಬಾ ಚೆನ್ನಾಗ್ ಮಾಡ್ತಾರೆ ಯಾವಾಗ ಬಂದ್ರು. ಇಲ್ಲೊಂದ್ ಹತ್ರ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲೊಂದ್ ಸಾರಿ ಚೆನ್ನಾಗ್ ಮಾಡ್ತಿದ್ದಾರೆ.
ಕ್ಲಿಯರಿಟಿ ಇಲ್ಲ.
ಇಲ್ಲಿ ಪರವಾಗಿಲ್ಲ, ಚೆನ್ನಾಗಿದೆ. ಇಡ್ಲಿ ಮತ್ತೆ ಪಲಾವಾ
ಹಾ.
ತಗೊಂಡು ಇವಾಗ ನಾವು ಬಗ್ಲಗುಂಟೆಯಿಂದ ಮುಂದೆ ಹೋಗ್ತಾ ಇದೀವಿ, ಬೋರ್ಮಿಲ್ ಹತ್ತತ್ರ. ಮೊದ್ಲು ನಾವ್ ಇಲ್ಲೇ ಇದ್ದಿದ್ದು, ಇವಾಗ ರೀಸೆಂಟ್ ಆಗಿ ಸ್ವಲ್ಪ ಚೇಂಜ್ ಆಗಿದ್ದೀವಿ ಅಷ್ಟೇನೆ. ಮೊದ್ಲು ಬಗ್ಲುಗುಂಟೆ ಮಲ್ಸಂದ್ರ ಹತ್ರ ಇದ್ದಿದ್ದು, ಇವಾಗ ಚೇಂಜ್ ಆಗ್ಬಿಟ್ಟು ಚಿಕ್ಕಬಾಣಾವರ ಹತ್ರ ಇದ್ದೀವಿ. ನೈಟ್ ಒಂದು ಒಂಬತ್ತುವರೆ ಆಗಿದೆ. ಇಲ್ಲಿ ಬಗ್ಲುಗುಂಟೆಯಲ್ಲಿ ಡಿ ಮಾರ್ಟ್ ಸ್ಟಾರ್ಟ್ ಆಗಿದೆ ಇವಾಗ, ಇನ್ನು ಓಪನಿಂಗ್ ಇಲ್ಲ, ಕಟ್ಟಿದಾರಷ್ಟೇ. ಇಲ್ಲಿ ಇನ್ನ ಹೊಸ್ದಾಗ್ ಕಟ್, ಇನ್ನು ಓಪನ್ ಮಾಡಿಲ್ಲಲ್ಲ ದೇವಸ್ಥಾನ ಗಣೇಶಂದು. ಇಲ್ಲಿ ಫ್ರೆಂಡ್ಸ್ ನಮ್ದು ಟಾಟಾ ಏಸ್ ತಗೊಂಡೋಗಿ ಫಸ್ಟ್ ಪೂಜೆ ಮಾಡ್ತಿದ್ವಿ, ಇವಾಗ ಅದನ್ನ ಮತ್ತೆ ಹೊಸ್ದಾಗ್ ಕಟ್ತಾ ಇದ್ದಾರೆ ದೊಡ್ಡದಾಗಿ ಗಣೇಶನ ದೇವಸ್ಥಾನ. ಮುಂದೆ ಮನೆಗೆ ಹೋದ್ಮೇಲೆ ನೆಕ್ಸ್ಟ್ ಸೈಕಲ್ ಬಗ್ಗೆ, ಮಗ ಸೈಕಲ್ ತಗೊಂಡಿದ್ದಾನಲ್ವಾ ಅದನ್ನ ತೋರಿಸ್ತೀನಿ.
ಫ್ರೆಂಡ್ಸ್, ನಮ್ಮ ಪಾಪಕ್ಕೆ ಸೈಕಲ್ ತೊಗೊಂಬಂದಿದ್ದು ಇವತ್ತು ಪೂಜೆ ಮಾಡಿದ್ವಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಪೂಜೆ ಮಾಡಿದ್ವಿ. ಹಾಗೆ ದೇವಸ್ಥಾನದಿಂದ ತೊಗೊಂಬಂದಿರೋ ಕಾಯಿ ಕಟ್ಟಿದ್ವಿ ಮನೆಗೆ. ಹಾಗೆ ಮನೇಲಿ ಕೂಡ ಪೂಜೆ ಮಾಡಿದ್ವಿ ಸಿಂಪಲಾಗಿ. ಇವಾಗ ನಮ್ಮ ಅತ್ತೆ ಇದ್ಕಿದ ಬೇಳೆ ಸಾರು ಮಾಡ್ತಾಯಿದ್ದಾರೆ. ನಮ್ಮಮ್ಮ ಇಲ್ಲಿ ಕೂತ್ಕೊಂಡಿದ್ದಾರೆ. ಅಪ್ಪಿ ಆಟ ಆಡ್ತಾವನೆ. ಹಾಯ್ ಮಾಡು ಜನ, ಹೋಯ್ ಹಾಯ್ ಮಾಡು ಜನಮ್ಮ, ಇಲ್ಲೋಡು ಹಾಯ್ ಮಾಡು, ಹಾಯ್ ಮಾಡೆ.
ಏಯ್, ಹಾಯ್ ಮಾಡು. ಹಾಯ್
ನಮ್ಮ ಮನೆಯವ್ರು ಇವಾಗ ತಾನೇ ಬಂದರು.
ಹಾಯ್. ನಮ್ಮ ಪುಟ್ಟ ಮಗುಗೆ ಸೈಕಲ್ ನಮ್ಮಮ್ಮ ಕೊಡ್ಸಾರೆ ನೋಡಿ. ಜುಯ್ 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 ಜುಯ್. ಹಾಯ್ ಮಾಡ ಮಗುಕು. ಚೆನ್ನಾಗೈತಪ್ಪ ಸೈಕಲ್, ಸೂಪರಾ? ಜುಯ್ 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 ಜುಯ್. ಸೈಕಲ್ ತುಳಿ ಅಮ್ಮ ತಂದಲ್ವಾ?
ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತಿದ್ದೀನಿ. ನನ್ನ ಚಾನಲ್ನ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಎಲ್ಲರೂ.